ಎಲ್ಲರಿಗೂ ನಮಸ್ಕಾರ. Welcome back to my channel DeepaKoshi Food Recipes and vlogs. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವಿಡಿಯೋನ ನಾನು ರಾತ್ರಿಯಿಂದನೇ ಶುರು ಮಾಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆಯೇ ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸೊಬ್ಬರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬೆಳಗ್ಗೆ ಬೇಗನೆ ಎದ್ದು ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ತುಂಬ ದಿನದಿಂದ ಆ ಒಂದು ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದು, ಹೋಗೋದಕ್ಕಾಗಿರಲಿಲ್ಲ. ನಾಳೆ ದೇವಸ್ಥಾನಕ್ಕೆ ಹೊರಟಿದ್ವಿ. ಇನ್ನು ದೇವಸ್ಥಾನಕ್ಕೆ ಹೋದರೆ ಬರೋದು ಸಂಜೆ ಆಗುತ್ತೆ. ಇನ್ನು ದೂರ ಎಲ್ಲಾದರೂ ಬಸ್ಸಲ್ಲಿ ಜರ್ನಿ ಮಾಡಿದ್ವಿ ಅಂತ ಅಂದರೆ ಮನೇಲಿ ಬಂದು ಏನು ಕೆಲಸನೂ ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ಇವಾಗಲೇ ಸಾಂಬಾರನ್ನ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ತರಕಾರಿಗಳಿತ್ತು, ತರಕಾರಿ ಮತ್ತು ಬೇಳೆನ ಹಾಕಿ ಸಾಂಬಾರನ್ನ ಮಾಡ್ತಾ ಇದ್ದೀನಿ. ಅದು ಅಲ್ಲದೆ ತರಕಾರಿನೂ ಕೂಡ ಹಾಳಾಗಬಾರ್ದು ಅಲ್ವಾ? ಸೊ ಇನ್ನು ನಮಗೆ ನಾಳೆ ಬಂದು ಸಾಂಬಾರನ್ನ ಮಾಡ್ಕೊಳ್ಳೋದಕ್ಕೆ ಕಷ್ಟ ಆಗಬಾರ್ದು. ಸೊ ಎರಡು ಕಾರಣದಿಂದ ಸಾಂಬಾರನ್ನ ಮಾಡ್ಕೊತಾ ಇದ್ದೀನಿ. ಇವಾಗೆಲ್ಲ ತುಂಬಾ ಬಿಸಿಲು, ಸೆಕೆ, ಈ ಟೈಮಲ್ಲಿ ತಂಪಾಗಿರೋ ಅಂಥದ್ದನ್ನು ತಿನ್ನಬೇಕಾಗುತ್ತೆ. ಹಾಗೆಯೇ ನೀರಿನ ಅಂಶ ಇರೋ ಅಂಥದ್ದನ್ನೆಲ್ಲ ಜಾಸ್ತಿ ತಿನ್ನಬೇಕು. ಹಾಗೆಯೇ ಜೊತೆಗೆ ನೀರು ಮತ್ತು ಮಜ್ಜಿಗೆ ಅಂಥದ್ದನ್ನೆಲ್ಲ ಜಾಸ್ತಿ ಕುಡಿಯೋದ್ರಿಂದ ನಮ್ಮ ದೇಹಕ್ಕೆ ತುಂಬಾ ತಂಪಾಗುತ್ತೆ. ಇನ್ನು ಬೇಸಿಗೆ ಅಲ್ವಾ, ಸ್ವಲ್ಪ ಹೆಸ್ರು ಕಾಳನ್ನ ಮೊಳಕೆ ಕಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೆಸ್ರು ಕಾಳಿತ್ತು, ಅದನ್ನು ನೆನೆ ಹಾಕ್ಕೊಂಡು ಮೊಳಕೆ ಕಟ್ಕೊತಾ ಇದ್ದೀನಿ. ಬರೀ ಮೊಳಕೆ ಕಾಳು ಇಷ್ಟ ಆಗುತ್ತೆ ಅಂದರೆ ಬರೀ ಮೊಳಕೆ ಕಾಳನ್ನೇ ತಿನ್ಬೋದು. ಇಲ್ಲ ಅದ್ರ ಜೊತೆಗೆ ಏನಾದ್ರೂ ಮಸಾಲ ಹಾಕ್ಕೊಂಡು ತಿಂತೀವಿ ಅಂತ ಅಂದರೆ ಈರುಳ್ಳಿ, ಕಾಯಿ ತುರಿ, ಹಾಗೆಯೇ ಅದ್ರ ಜೊತೆಗೆ ಸ್ವಲ್ಪ ಕ್ಯಾರೆಟ್ ತುರಿ, ಹಸಿಮೆಣ್ಸಿನ್ಕಾಯಿ, ಸಾಂಬಾರು ಸೊಪ್ಪು ಎಲ್ಲ ಹಾಕ್ಕೊಂಡು ತಿಂತೀವಿ ಅಂದರೆ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಹೆಸ್ರು ಕಾಳೆಲ್ಲ ನೆನೆ ಹಾಕ್ಕೊಂಡು ಇನ್ನು ತರಕಾರಿ ಸಾಂಬಾರು ಅಂತ ಅಂದರೆ ಬಿಸಿ ಬಿಸಿ ಮುದ್ದೆ ಮಾಡ್ಕೊಳ್ಳಿಲ್ಲ ಅಂತ ಅಂದರೆ ಚೆನ್ನಾಗಿರುತ್ತಾ ಹೇಳಿ ಮುದ್ದೆಗೆ ಇಟ್ಕೊಂಡೆ. ಮುದ್ದೆಗಿಟ್ಟು ಇನ್ನು ಬೆಳಗಿನ ತಿಂಡಿಗೆ ಪಲಾವ್ನ ಮಾಡೋಣ ಅಂತ ಅಂದ್ಕೊಂಡೆ. ಇನ್ನು ನಮ್ಮನೆಯವ್ರ ಲಂಚ್ ಬಾಕ್ಸ್ಗೂ ಆಗುತ್ತೆ, ಹಾಗೆಯೇ ಬೆಳಗಿನ ತಿಂಡಿಗೂ ಆಗುತ್ತೆ ಅಂತ ಹೇಳ್ಬಿಟ್ಟು ಕ್ಯಾರೆಟು ಬೀನ್ಸ್ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಹೆಚ್ಚಿಬಿಟ್ಟು ಹಾಗೆ ಇಡೋದ್ರಕ್ಕಿಂತ ಒಂದು ಬಾಕ್ಸ್ಗೆ ಹಾಕಿ ಇಡೋದ್ರಿಂದ ಅದು ಕಪ್ಪಾಗೋದಿಲ್ಲ ಮತ್ತು ಬಾಡ್ದಂಗೆ ಆಗಿರೋದಿಲ್ಲ, ಫ್ರೆಶ್ ಆಗಿರುತ್ತೆ. ನಾವು ಕಸಿ ಬಿಸಿ ಮಾಡಿಕೊಂಡು ಕೆಲಸ ಮಾಡೋದಕ್ಕೆ ಹೋದರೆ ಕೆಲಸ ಆಗೋದಿಲ್ಲ, ಟೈಮ್ ಮಾತ್ರ ಹೋಗ್ತಾನೆ ಇರುತ್ತೆ. ನಾವು ಆರಾಮಾಗಿ ಕೆಲಸ ಮಾಡೋದ್ರಿಂದ ಕೆಲಸನೂ ಆಗುತ್ತೆ, ಟೈಮೂ ಕೆಲಸದ ಜೊತೆಗೆ ನಾರ್ಮಲಾಗಿ ಹೋಗ್ತಾ ಇರುತ್ತೆ. ನಾವು ಟೆನ್ಷನ್ ಮಾಡ್ಕೊಂಡು ಏನಾದರೂ ಕೆಲಸ ಮಾಡ್ತಾಯಿದ್ದೀವಿ ಅಂತಂದರೆ ಟೆನ್ಷನಲ್ಲಿ ಕೆಲಸ ಆಗೋದಿಲ್ಲ, ಟೈಮ್ ಮಾತ್ರ ಮುಂದೆ ಓಡ್ತಾನೆ ಇರುತ್ತೆ. ಇವತ್ತು ನನಗೂ ಕೂಡ ಅದೇ ಥರ ಆಯಿತು. ಎರಡು ಮುದ್ದೆನ ಮಾಡೋದಕ್ಕೆ ಇಷ್ಟು ದೊಡ್ಡ ಪಾತ್ರೆ ಅವಶ್ಯಕತೆ ಏನಿಲ್ಲ. ನಾನು ಮುದ್ದೆ ಮಾಡಿ ತುಂಬ ದಿನ ಆಗಿತ್ತು, ಸೊ ಹಾಗಾಗಿ ಸ್ವಲ್ಪ ದೊಡ್ಡ ಪಾತ್ರೆನೇ ಇಟ್ಕೊಂಡಿದ್ದೀನಿ, ತಿರುவோದಕ್ಕೆಲ್ಲ ಸ್ವಲ್ಪ ಅನುಕೂಲವಾಗಿರಲಿ ಅಂತ ಹೇಳಿಬಿಟ್ಟು. ಇನ್ನು ಹಾಲನ್ನ ರಾತ್ರಿ ಟೈಮೇ ತೊಗೊಂಬರ್ತಾರೆ, ಯಾಕೆ ಅಂದರೆ ನಾಳೆ ಡೇಟಿಂದು ಇವತ್ತೇ ನೈಟ್ ಬಂದಿರುತ್ತೆ. ಸೊ ಹಾಗಾಗಿ ನೈಟೇ ಬರಬೇಕಾದ್ರೆ ಹಾಲನ್ನ ತೊಗೊಂಬರ್ತಾರೆ. ಇನ್ನು ತರಕಾರಿ ಸಾಂಬಾರು ಮಾಡಿದ್ದೆ, ಅದಕ್ಕೆ ಸ್ವಲ್ಪ ನಂಚೋದಕ್ಕೆ ಏನಾದರೂ ಬೇಕು ಅಂತ ಅಂದರು. ಹೀರೆಕಾಯಿ ಇತ್ತು, ಆ ಹೀರೆಕಾಯಿನ ಹಾಕಿ ಹೀರೆಕಾಯಿ ಬಜ್ಜಿನ ಮಾಡ್ಕೊತಾ ಇದ್ದೀನಿ. ಇನ್ನು ಹೀರೆಕಾಯಿ ಬಜ್ಜಿ ಎಲ್ಲ ಮಾಡಿಕೊಂಡು ಊಟ ಮಾಡಿ ಬೇಗನೆ ಮಲ್ಕೊಂಡ್ವಿ. ಬೆಳಗ್ಗೆ ಎದ್ದು ಬೇಗ ಎಲ್ಲ ಕೆಲಸನೂ ಮಾಡಿಕೊಂಡ್ರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅಲಾರಾಮ್ನ ಇಟ್ಟು ಮಲ್ಕೊಂಡೆ. ನನಗೆ ಅಲಾರಾಮು ಒಂದು ಅಲಾರಾಮ್ ಇಟ್ಟರೆ ಆಗೋದಿಲ್ಲ, ಬೇಕಿದ್ದರೆ ನೈಟು ಮಲಗೋ ಅಷ್ಟರೊಳಗಡೆ ಎಷ್ಟೊತ್ತಾದ್ರೂ ಪರವಾಗಿಲ್ಲ ಕೆಲಸ ಮಾಡಿ ಮಲ್ಕೊತೀನಿ. ಬೆಳಗಿನ ಟೈಮು ಎದ್ದೇಳಬೇಕು ಅಂತ ಅಂದರೆ ನನಗೆ ಅರ್ಧ ಗಂಟೆ ಮುಂಚೆನೇ ಅಲಾರಾಮ್ನ ಇಡಬೇಕಾಗುತ್ತೆ. ಅದರಲ್ಲೂ ಮಾಮೂಲಿ ಟೈಮ್ಗಾದರೆ ಎದ್ದೇಳ್ತೀನಿ, ಅಲಾರಾಮ್ ಅವಶ್ಯಕತೆ ಇರೋದಿಲ್ಲ.
ಬೇಗನೆ ಎದ್ದೇಳಬೇಕು ಅಂದರೆ ಒಂದು ಮೂರು ಗಂಟೆ ನಾಲ್ಕು ಗಂಟೆಗೆ ಎದ್ದೇಳಬೇಕು ಅಂತಂದರೆ ನನಗೆ ಅಲಾರಾಮ್ ಬೇಕೇ ಬೇಕು. ಅಲಾರಾಮ್ನ ಇಟ್ಟು ಮಲ್ಕೊಂಡೆ. ನಾನು ಎದ್ದೇಳೋದು ನಾಲ್ಕು ಗಂಟೆಗೆ ಅಂತ ಅಂದರೆ ಮೂರುವರೆಗೆ ಅಲಾರಾಮ್ನ ಇಟ್ಟಿರ್ತೀನಿ. ಇನ್ನು ನಾಲ್ಕು ಗಂಟೆಗೆ ಎದ್ದು ಬಾಗಿಲಿಗೆಲ್ಲ ನೀರು ಹಾಕಿ ರಂಗೋಲಿನ ಹಾಕಿದೆ. ರಂಗೋಲಿ ಸ್ವಲ್ಪ ಇತ್ತು, ಅದಕ್ಕೇ ಸಿಂಪಲ್ ಆಗಿರುವಂಥ ಒಂದು ರಂಗೋಲಿನ ಹಾಕಿದ್ದೀನಿ. ಇನ್ನು ಎಲ್ರಿಗೂ ಹೀಗೆ ಆಗುತ್ತೋ ಅಥವಾ ನನಗೆ ಮಾತ್ರ ಹೀಗಾಗುತ್ತೋ ಗೊತ್ತಿಲ್ಲ, ಬೆಳಗಿನ ಟೈಮು ಬೇಗನೆ ಎದ್ದೇಳಬೇಕು ಅಂತ ಅಂದರೆ ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ಇವಾಗ ಅಂತಲ್ಲ, ಮೊದಲಿಂದನೂ ಕೂಡ ಹಾಗೇನೆ. ನನಗೆ ಎದ್ದು ಒಂದು ಅರ್ಧ ಗಂಟೆ ಆದಮೇಲೆ ಕೆಲಸನ ಸರಿಯಾಗಿ ಮಾಡ್ತೀನಿ. ಅಲ್ಲಿ ತನಕ ನನಗೆ ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟೇ ಇರೋದಿಲ್ಲ. ಸುಮ್ಮನೆ ಕೂತ್ಕೊಳ್ಳೋಣ ಮಲ್ಕೊಳ್ಳೋಣ ಅಂತ ಅನ್ನಿಸ್ತಾ ಇರುತ್ತೆ. ಇನ್ನು ಮಲ್ಕೊಂಡ್ರೆ ಕೆಲಸ ಬೇಗ ಆಗೋದಿಲ್ಲ ಅಂತ ಹೇಳಿಬಿಟ್ಟು ಸ್ವಲ್ಪ ಬಿಸಿನೀರನ್ನ ಕಾಯಿಸ್ಕೊಂಡು ಕುಡಿದೆ. ಬಿಸಿನೀರು ಕುಡಿದು ನೀರೊಳಗೆ ಉರಿ ಹಾಕ್ಕೊಂಡು ಬೇರೆ ಕೆಲಸಗಳನ್ನ ಮಾಡ್ಕೊತ ಇದ್ದೆ. ಸ್ವಲ್ಪ ಲೈಟಾಗಿ ತಲೆ ನೋಯ್ತಾ ಇದೆ ಅಂತ ಅನ್ನಿಸ್ತು. ಸ್ವಲ್ಪ ಸ್ಟ್ರಾಂಗಾಗಿ ಕಾಫಿನ ಮಾಡ್ಕೊಂಡು ಕುಡ್ಕೊಂಡು ಮತ್ತೆ ಮಿಕ್ಕಿದ ಕೆಲಸಗಳನ್ನ ಮಾಡ್ಕೊತಾ ಇದ್ದೀನಿ. ಕಸ ಗುಡಿಸ್ಕೊಂಡು ಮನೆ ಒರೆಸ್ಕೊಂಡು ಈ ಕೆಲಸಗಳನ್ನ ಮಾಡ್ಕೊತ ನೀರೊಳಗೂ ಕೂಡ ಉರಿ ಹಾಕ್ಕೊತಾ ಇದ್ದೀನಿ. ಇನ್ನು ಗೊಂಬೆಗೆ ರಾತ್ರಿನೇ ಸ್ನಾನ ಮಾಡಿಸಿ ಮಲಗಿಸಿದ್ದೀನಿ. ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದು ಸ್ನಾನ ಮಾಡಿಸೋದ್ರಿಂದ ಶೀತ ಸ್ವಲ್ಪ ಜಾಸ್ತಿ ಆಗಿಬಿಡುತ್ತೆ ಅಂತ. ಮೊದಲೇ ಸ್ವಲ್ಪ ಶೀತ ಆಗಿಬಿಟ್ಟಿದೆ. ಇನ್ನೂ ಏನಾದ್ರೂ ಬೆಳಗಿನ ಜಾವ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಡು ಹೋದರೆ ಫುಲ್ಲು ಶೀತ ಜ್ವರ ಬಂದ್ಬಿಡುತ್ತೆ ಅಂತ ರಾತ್ರಿ ಟೈಮ್ ಮಲಗುವಾಗಲೇ ಸ್ನಾನ ಮಾಡಿಸಿ ಮಲಗಿಸಿದ್ದೀನಿ. ಮನೆ ಒರೆಸ್ಕೊಂಡು ಇನ್ನು ತಿಂಡಿಗೆ ಪಲಾವ್ನ ಮಾಡೋಣ ಅಂತ ರಾತ್ರಿನೇ ತರಕಾರಿನ ಹೆಚ್ಚಿಟ್ಕೊಂಡಿದ್ದೆ. ಸ್ನಾನ ಮಾಡಿಕೊಂಡು ತಿಂಡಿನ ಮಾಡೋಣ ಅಂತ ಅಂದ್ಕೊಂಡೆ. ಇನ್ನೂ ನೀರು ಕಾದಿರಲಿಲ್ಲ, ಹಾಗಾಗಿ ಫಸ್ಟ್ ತಿಂಡಿನ ಮಾಡಿಬಿಡೋಣ, ಅಷ್ಟರೊಳಗಡೆ ನೀರು ಕಾಯ್ಕೊಂಡ್ಬಿಡುತ್ತೆ ಅಂತ ಹೇಳ್ಬಿಟ್ಟು ತಿಂಡಿಗೆ ಇಟ್ಕೊಂಡೆ. ಬೀನ್ಸು ಮತ್ತು ಕ್ಯಾರೆಟ್ನ ಹಾಕಿ ಪಲಾವ್ನ ಮಾಡೋದು ಹೇಗೆ ಅಂತ ನಾನು ಆಲ್ರೆಡಿ ನನ್ನ ಈ ಒಂದು ಚಾನಲಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಬೇಕಿದ್ರೆ ಅಲ್ಲಿ ಹೋಗಿ ಚೆಕ್ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ತಿಂಡಿನ ಮಾಡಿ ಸ್ನಾನನ ಮಾಡಿಕೊಂಡು ಮನೇಲಿ ಪೂಜೆನ ಮಾಡ್ತಾಯಿದ್ದೀನಿ. ನಾವು ಹೊರಗಡೆ ದೇವಸ್ಥಾನಗಳಿಗೆ ಹೋಗೋದಕ್ಕೂ ಮುಂಚೆ ಮನೆಯಲ್ಲಿ ಮನೆ ದೇವ್ರ ಹೆಸರು ಹೇಳಿ ದೀಪನ ಹಚ್ಚಿ ಮನೇಲಿ ಪೂಜೆನ ಮಾಡಿ ಹೊರಗಡೆ ಹೋದರೆ ತುಂಬಾ ಒಳ್ಳೆಯದು. ಪೂಜೆ ಮಾಡ್ದೇ ಏನಾದರೂ ಹೋಯ್ತು ಅಂತ ಅಂದರೆ ಏನೋ ಒಂದು ಮನಸ್ಸಲ್ಲಿ ಸಮಾಧಾನ ಅಂತ ಅನಿಸೋದಿಲ್ಲ. ಇನ್ನು ಪೂಜೆ ಎಲ್ಲ ಮುಗಿದ ಮೇಲೆ ನನ್ನ ಮಗಳನ್ನ ರೆಡಿ ಮಾಡಿಕೊಂಡೆ. ನಮ್ಮನೆಯವ್ರನ್ನ ಕೇಳಿದ್ವಿ ಬಿಟ್ಕೊಡ್ತೀರಾ ಅಂತ. ಸರಿ ಆಯಿತು ಬಿಟ್ಕೊಡ್ತೀನಿ ಅಂತ ಹೇಳಿದ್ರು. ಅಮ್ಮವ್ರ ಊರಿಂದ ಬರೋರೆಲ್ಲ ಆಟೋದಲ್ಲಿ ಬರ್ತಾಯಿದ್ರು. ಸೊ ಮೇಯ್ನ್ ರೋಡಿಗೆ ಬಿಟ್ಕೊಡೋದಕ್ಕೆ ನಮ್ಮನೆಯವ್ರನ್ನ ಕರ್ಕೊಂಡು ಹೊರಟ್ವಿ ನಾವು. ಇಲ್ಲಿ ನೋಡ್ತಾ ಇರ್ಬೋದು, ಆರು ಗಂಟೆ ಆದ್ರೂ ಕೂಡ ಇನ್ನೂ ಬೆಳಕಾಗಿಲ್ಲ, ಇನ್ನೂ ಮಂಜು ಮಂಜು ಥರನೇ ಇದೆ. ಆಟೋ ಬರೋದಕ್ಕೂ ಮುಂಚೆನೇ ಹೋಗಿ ನಾವು ಕಾಯ್ತಾ ಇದ್ವಿ. ಇನ್ನು ನಾನು ಬೆಲ್ಟ್ನ ಬಿಟ್ಟು ಬಂದಿದ್ದೆ, ಅಂದರೆ ನನಗೆ ಕೈ ನೋವು ಇರೋದಕ್ಕೆ ಬೆಲ್ಟ್ನ ಹಾಕ್ಕೊತೀನಿ. ಆ ಬೆಲ್ಟ್ನ ನಮ್ಮನೆಯವ್ರ ಮನೆಗೆ ಹೋಗಿ ತೊಗೊಬರೋರ್ಗು ಆಟೋದಲ್ಲಿ ವೆಯ್ಟ್ ಮಾಡಿದ್ರು. ಜಾಸ್ತಿ ಏನು ವೆಯ್ಟ್ ಮಾಡಲಿಲ್ಲ, ಒಂದು ಎರಡು ನಿಮಿಷ ಅಷ್ಟೇ. ಇನ್ನು ಬಸ್ ಸ್ಟ್ಯಾಂಡಿಗೆ ಬಂದರೆ ದೇವಸ್ಥಾನಕ್ಕೆ ಹೋಗೋದಕ್ಕೆ ಬಸ್ ಇರಲಿಲ್ಲ, ಒಂದು ಐದು ನಿಮಿಷ ಆದಮೇಲೆ ಬಂತು. ಬೇಗ ಹೋದರೆ ಬೇಗ ಬರ್ಬೋದು ಅಂತ ಬೇಗನೆ ಹೊರಡೋಣ ಅಂತ ಅಂದ್ಕೊಂಡ್ವಿ. ಅಂತೂ ಇಲ್ಲೇ ಏಳು ಗಂಟೆ ಆಗೋಯ್ತು ಬಸ್ ಸ್ಟ್ಯಾಂಡಲ್ಲೇ. ನಾವು ಯಾವ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗಳ ಹತ್ರ ಶೇರ್ ಮಾಡ್ಕೊತೀನಿ. ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.